ಸರ್ ಇದು ದೇವನಿ, ಇದು ಬಂದ್ಬಿಟ್ಟು ದೇವನಿ ಸರ್. ಒಂದೊಂದು ಪ್ರಾಂತ್ಯದ ಒಂದೊಂದು.
ಈಗ ನೀವು ಹಾಲೆಲ್ಲ ಸೇಲ್ ಮಾಡ್ತಾ ಇದ್ದೀರಾ ಈ ಗೋಶಾಲೆಯಿಂದ?
ಸರ್ ಇವಾಗ ಹಾಲು ಸೇಲ್ ಮಾಡ್ತಾ ಇಲ್ಲ ಸರ್ ನಾವು, ಬೆಣ್ಣೆ ತುಪ್ಪ is present.
ಅದು ಮಾತ್ರ ಓ
ಮುಂಚೆ ಕೊಡ್ತಿದ್ವು, ಬಟ್ ಇವಾಗ ಬೆಣ್ಣೆ ತುಪ್ಪ.
ಬರೀ ಹಾಲಿಂದು ಕೆನೆ ತೆಗೆದು ಬೆಣ್ಣೆ ಮಾಡಿದ್ರು.
ಆಮ.
ನಾವು ಹಂಗೆ ಮೊದ್ಲಿನ ಥರ ಮೊದ್ಲು ನಮ್ಮ ಪೂರ್ವಜರು ಏನು ಮಾಡ್ತಿದ್ರು, ಗಡಿಗೆ ಒಳಗೆ ಡಬ್ರಿ ಒಳಗೆ ಹಾಲು ಕಾಸಿ ಆ ಹಾಲು ಸಮೇತನ ಮ್ಯಾಲೆ ಕೆನೆ ಇರ್ತಿತ್ತು ಹಾಲು, ಅದಕ್ಕೆ ಹೆಪ್ಪು ಹಾಕ್ತಿದ್ರು, ಅದು ನಮ್ಮ ಕಡಿತಿದ್ರು, ಅದು ಬೆಣ್ಣೆ ಚೆನ್ನಾಗಿ ಬರ್ತಿತ್ತು.
ಹ್ಮ್ ಹ್ಮ್ ಹೌದು.
ಅದೇ ಥರ ನಾವು ಮಾಡ್ತೇವೆ. ಎಲ್ಲ ಮಜ್ಜಿಗೆ ತೆಗೆದು ಸ್ವಚ್ಛಗೆ ತೊಳೆದು ಅದೇ ಬರೀ ಪ್ಯೂರ್ ಬೆಣ್ಣೆನೇ ಕಾಸ್ಬೇಕು.
ಹಾ, ಪ್ಯೂರ್ ದೇಸಿ ಹಸುವಿನ ಬೆಣ್ಣೆ ನಮ್ಮ ಕಣ್ಮುಂದೆ ಇದೆ ಈಗ ನೋಡಿ. ಬೆಣ್ಣೆ ಕಳ್ಳ ಕೃಷ್ಣ ಅಂತ ಹೇಳ್ತೇವೆ, ಬೆಣ್ಣೆ ಕದ್ದ ಅಂತ ಹಂಗ್ ಕದ್ಕೊಂಡ್ ಹೋಗ್ಬಿಟ್ಟ ಅನಿಸ್ತಾ ಇದೆ ಇದು ನೋಡಿದ್ರೆ. ಬನ್ನಿ ಈಗ ಸದ್ಯ ಪಟ್ಟಣ ಕಾಸ್ತಾರ ಅಮ್ಮ, ಬಿಸಿ ಬಿಸಿ ಆದಂತ ತುಪ್ಪ ರೆಡಿ ಆಗುತ್ತೆ.
ನೋಡಿ, ಇದು ಮೂರನೇ ಹಂತ, ಇದು ತುಪ್ಪ ಕಾಸೋ ಇದು
ಆಮ, ಈಗ ಕಂಪ್ಲೀಟ್ ಆಗಿ ತುಪ್ಪ ಆಯ್ತು ಈಗ.
ಆಯ್ತು ರೀ, ವಾಸನೆ ಬರ್ತಾ ಇದೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಬಸವ ಗೋಶಾಲೆ ಅನ್ನೋ ಒಂದು ಗೋಶಾಲೆ ಬಂದಿದ್ದೀನಿ. ಸುಮಾರು ಒಂದು 100-150 ಹಸು ಇದೆ ಸ್ನೇಹಿತರೆ. ಎಲ್ಲಾ ದೇಸಿ ಹಸುಗಳು, ಎಲ್ಲಾ ದೇಸಿ ಹಸುಗಳಿಂದ ಇಲ್ಲಿ ತುಪ್ಪ ಬೆಣ್ಣೆ ಎಲ್ಲ ತಯಾರು ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ಶರಣ ಶರಣಾರ್ಥಿ. ನನ್ನ ಹೆಸರು ಬಸವರಾಜ್ ಅಂತೇಳಿ. ನನ್ನ ಅನಿಮಲ್ ಹಸ್ಬೆಂಡ್ರಿ ಪಾಲಿಟೆಕ್ನಿಕ್ ಮುಗಿದಿದೆ. ನಾ ಇಲ್ಲಿ ಮ್ಯಾನೇಜರ್ ಪ್ಲಸ್ ಡಾಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
Veterinary doctor with manager.
Manager ಎರಡು ಇಲ್ಲೇ 24x7 ಇಲ್ಲೇ ಇರ್ತೀನಿ, ಇಲ್ಲೇ ವರ್ಕ್ ಮಾಡ್ತಾ ಇಲ್ಲೇ ಇವ್ರ ಜೊತೆಗೇ ಇರ್ತೀನಿ ಸರ್.
Oh super.
ಇಲ್ಲೇ ಎಲ್ಲ ಹಸುಗಳ ಜೊತೆನೇ ಸರ್.
ಎಲ್ಲ ಹಸುಗಳ ಜೊತೆಗೇನೆ ಇರುತ್ತೆ. ಹೇಳಿ ಸರ್, ನಿಮ್ ಗೋಶಾಲೆ ಕಾನ್ಸೆಪ್ಟ್ ಏನು? ಬೆಣ್ಣೆ ತುಪ್ಪ ತಯಾರು ಅಂತಂದ್ರೆ ಏನ್ ಆಗ್ತಾ ಇದೆ ಇಲ್ಲಿ ಅಂತ?
ಅದೇ ಸರ್, ಇವಾಗ ಎಲ್ಲರಿಗೂ ಒಂದೇನೋ ಆರೋಗ್ಯ ಸಂಬಂಧ ಈ ದೇಶೀಯ ಹಸುವಿನ ಏಳಿಗೆ ಆಗಲಿ, ಎಲ್ಲ ದೇಶೀಯ ಹಸುಗಳೇನಾಗಿದೆ ಅಳಿವಿನಂಚಲ್ಲಿದ್ದಾವೆ ಕೆಲವೊಂದಿಷ್ಟು.
ಹಾ ಸರ್. ಹ್ಮ್ ಹೌದು ಹೌದು ಸರ್.
ಅದಕ್ಕೆ ನಾವು ಈ ದೇಶೀಯ ಹಸುಗಳನ್ನು ಇಂಪ್ರೂವ್ ಮಾಡ್ಕೊತ ಆರೋಗ್ಯ ಮೇನ್ ಹೆಲ್ತ್ ಸಂಬಂಧ ಈ ನಾರ್ಮಲಿ ಎಲ್ಲ ಆಹಾರದಲ್ಲಿ ಕಲಬೆರಕೆ ಅದು ಇದು ಎಲ್ಲ ಮಿಕ್ಸ್ ಆಗಿ ಬರ್ತಾ ಇದೆಯಲ್ಲ, ಸೊ ಒಂದು ಸ್ವಲ್ಪ ಎಲ್ಲ ಜನಕ್ಕೇನಾಗಲಿ ಒಂದು ಸ್ವಲ್ಪ ಹೆಲ್ತಿನ ಉದ್ದೇಶದಿಂದ ಸ್ವಲ್ಪ ಆರೋಗ್ಯ ಚೆನ್ನಾಗಿರಲಿ ಅಂತೇಳಿ ಒಂದು ಈ ಥರ ಕಾನ್ಸೆಪ್ಟ್ ರೆಡಿ ಮಾಡ್ಕೊಂಡು ಮಾಡ್ತಾ ಇದೀವಿ ಸರ್ ಇದನ್ನು.
ಹ್ಮ್ ಹ್ಮ್ ದೇಸಿ ಹಸುಗಳು ಹೇಗಿದಾವೆ, ಜೊತೆಗೆ ಇಲ್ಲಿ ಬೆಣ್ಣೆ ತುಪ್ಪ ಹಾಲು ಯಾವ ತರ ಎಲ್ಲ ತಯಾರಾಗುತ್ತೆ, ಏನು ಇದ್ರದ್ದು ವಿಶೇಷತೆ ಅನ್ನೋದನ್ನ ಮಾತಾಡ್ತಾ ಹೋಗೋಣ. ಬನ್ನಿ ಹೋಗೋಣ ಈಗ.
ಶರಣ ಶರಣಾರ್ಥಿ ಸರ್.
ಸರ್, ಮೊದಲೇದಾಗಿ ನಾವು ಬಸವ ಗೋಶಾಲೆಗೆ ಬಂದಿದ್ವಿ. ಏನ್ ಸರ್ ಬಸವ ಗೋಶಾಲೆ ಕಾನ್ಸೆಪ್ಟ್ ಏನು? ಇದೇನೋ ಒಂಥರ ಹೊಸದಾಗಿ ನೋಡ್ದಂಗಿದೆ ನಮ್ಗೆ. ಲಿಂಗಾಯತ ಧರ್ಮಕ್ಕೆ ಸಂಬಂಧಪಟ್ಟಂತ ಗೋಶಾಲೆ ಅಂತ ಹೆಸರೇ ನಮ್ಗೆ ತಿಳಿಸ್ಕೊಡುತ್ತೆ. ಹೇಳಿ ಸರ್, ವಿಶೇಷ ಏನ್ ಹೇಳಿ ನಿಮ್ದು?
ಹೌದು ಸರ್, ಹೌದು ಸರ್. ಇದು ನಾವು ಇಲ್ಲಿ ಲೋಕಲ್ ರೈತರಿಗೆ ಆಗಲಿ ನಮ್ಮ ಜನಕ್ಕಾಗಲಿ ಈಗ ಒಂದು ದೇಶಿ ತಳಿದ ನಮ್ಮಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ ಬರ್ತಾವಲ್ಲ, ಅವು ಕಲಬೆರಕೆ ಇರ್ತದ,
ಹಾ, ಹೌದೌದು ಹೌದು, HF Jersey, ಹೌದೌದು.
HF Jersey ಈ ಥರ ಇರ್ತದಲ್ಲ, ಅದೆಲ್ಲ ಕಲಬೆರಕೆ ಬರ್ತದ.
ಹಾ ಸರ್.
ನಾವು ಒಂದು ಸ್ವಲ್ಪ ದೇಶಿ ಏನೋ ಒಂದ್ ಸ್ವಲ್ಪ ತಿಂದ್ರು ಶರೀರಕ್ಕೆ ದೇಹಕ್ಕೆ ಆರೋಗ್ಯವಾಗಿರುವಂಥದ್ದು ತುಪ್ಪ ಆಗಲಿ ಹಾಲು ಈಗ ಈ ಥರ ಮಾಡಬೇಕಂತೇಳಿ ನಾವು ಸ್ಟಾರ್ಟ್ ಮಾಡಿದ್ದೀವಿ ಸರ್ ಇದನ್ನ.
ಹ್ಮ್ ಮೊದಲೇದಾಗಿ ನೀವು ದೇಸಿ ತಳಿ ಅಂದ ತಕ್ಷಣ ಯಾವ್ಯಾವ ದೇಸಿ ತಳಿ ಹಸುಗಳು ನೀವು ಸಾಕ್ತಾ ಇದ್ದೀರಾ, ಏನ್ ಕತೆ?
ಸರ್ ನಮ್ಮಲ್ಲಿ ಸಾಯಿವಲ್ ಇದೆ, ದೇವಣಿ ಇದೆ, ಹಳ್ಳಿಕಾರ್ ಇದೆ, ರಾಟಿ ಇದೆ, ಮತ್ತೆ ಇವು ಗೀರ್ ಇದಾವೆ.
ಹ್ಮ್ ಹ್ಮ್ ಹ್ಮ್
ಈ ಥರ ನಾವು ಇದು ತಳಿಗಳನ್ನ ಸಾಕ್ತಾ ಇದೀವಿ ಸರ್ ಇಲ್ಲಿ.
ಎಷ್ಟು ತಳಿ ಇದಾವೆ ಸರ್ ಈಗ ಇಲ್ಲಿ?
ಸರ್ ನಮ್ಮಲ್ಲಿ ಈಗ ಸದ್ಯ 5ರಿಂದ 6 ತಳಿ ಇದಾವೆ ಸರ್ ಇವಾಗ. ಸರ್ ಇದು ದೇವನಿ, ಇದು ಬಂದ್ಬಿಟ್ಟು ದೇವನಿ, ಇದು ಬೀದರ್ ಉದಗೀರ್.
ಹಾಂ ಸರ್. ಸರ್ ಅಂದರೆ ಇದು ಒಂದೊಂದು ಬ್ರೀಡು ಒಂದೊಂದು ರಾಜ್ಯಕ್ಕೆ ಸೇರಿರೋದ ಯಾವ ಥರ?
ಹಾಂ ಹಾಂ ಸರ್, ಒಂದೊಂದು ಪ್ರಾಂತ್ಯದ ಒಂದೊಂದು ಬ್ರೀಡು.
ಹಾಂ ಸರ್, ನೀವು ಅಲ್ಲೆಲ್ಲ ಹೋಗಿ ತೊಗೊಂಬಂದಿರಿ.
ಹಾಂ ಸರ್, ಅಲ್ಲಿಂದ
ಯಾಕೆ ದೇಸಿ ಹಸುನೇ ಸಾಕ್ಬೇಕಂತ ನೀವು ಅಂದ್ಕೊಂಡಿದ್ದೆ ಸರ್?
ಅಂದರೆ ನಮ್ಮ ಹೆಲ್ತಿಗೆ ಚೆನ್ನಾಗಿರ್ತದೆ, ನೇಚರ್ ಹಾಲು ಚೆನ್ನಾಗಿರ್ತದೆ, ನಮ್ಮ ಶರೀರಕ್ಕೆ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ ಹಾಲೊಳಗೆ.
ಹ್ಞೂ, ಹೌದಾ ಸರ್?
ಹಾಂ ಸರ್.
ಓಕೆ.
ಆಮೇಲೆ ಏನದು ಒಂದು ಮನೋಭಾವನೆ, ಇದು ನಾವು HF Jersey ತೊಗೊಂಬರ್ತೀವಿ, ಅವಷ್ಟು ಇದಿರಲ್ಲ, ಈ ಹಾಲು ಗಟ್ಟಿರ್ತದೆ ಈ ದೇಶಿ ತಳಿಯಲ್ಲಿ.
ಹ್ಞೂ ಹ್ಞೂ, ದೇಸಿ ತಳಿ ಇದೆ.
ಹಾಂ ಸರ್.
ಓಕೆ, ಈಗ ಕಂಪ್ಲೀಟ್ ಆಗಿರೋದು 5ರಿಂದ 6 ತಳಿ ಸರ್.
ಹಾಂ ಸರ್, ಇನ್ನೂ ಇದ್ದಾವೆ, ಕಾಂಕ್ರೀಟ್ ಇದೆ, ಮತ್ತೆ ಇವಾಗ ಬರ್ತಾ ಇದೆ ಅದು.
ಹಾಂ, ಹೌದಾ ಸರ್?
ಹಾಂ ಸರ್, ಇದೆ ನೋಡಿ, ಇನ್ನು ಇವಾಗ ಸಣ್ಣದಿದೆ.
ಹಾಂ, ನೀವು ಅಲ್ಲಿಂದ ತೊಗೊಂಬಂದು ಈಗ ಇನ್ನೂ ಜಾಸ್ತಿ ಮಾಡ್ತಾ ಇದ್ದೀರಾ, ಬ್ರೀಡ್ ಮಾಡ್ತಾ ಇದ್ದೀರಾ?
ಹಾಂ, ಬ್ರೀಡ್ ನಮ್ಮಲ್ಲೇ ಮಾಡ್ತೀವಿ ಸರ್ ನಾವು.
ಓಕೆ, ಅಂದರೆ ಇದಕ್ಕೆಲ್ಲ ಓರಿ ಇಟ್ಟಿದ್ದೀರಾ ಸರ್ ಅಥವಾ ಏನು ಸೆಮೆನ್ನ?
ಅಂದರೆ ಹಾಂ ಸರ್, ಇದಾವೆ ಹೋರಿ ಸೆಮೆನಿಲ್ಲ ಸರ್, ಇವಾಗ ಸ್ಟಾರ್ಟಿಂಗ್ ಹೋರಿನೇ ಇದೆ ಸರ್ ನಮ್ಮದು.
ಸೆಮೆನ್ ಇಲ್ಲ, ಓರಿ. ಓಕೆ, ಬನ್ನಿ ಸರ್, ಹೋಗಿ ಬರೋಣ.
ಪ್ರತಿಯೊಂದು ಬ್ರೀಡಿಗೂ ಒಂದೊಂದು ತಳಿ ಸರ್ ಹೋರಿ ಇದೆ
ಹೌದಾ ಸರ್? ಓ, ಬಟ್ ಇದೆಲ್ಲ ಇದು ಸಾಯಿವಾಲು ಸರ್.
ಸರ್. ಇದು ಸಾಯಿವಾಲ್ ಬಂದು
ಬಟ್ ಇದಕ್ಕೆಲ್ಲ ಖರ್ಚು ಜಾಸ್ತಿ ಅನ್ನಿಸ್ತಾ ಇಲ್ವಾ? ಇದು ಮಾಡೋ ಬದಲು HFA ಮಾಡ್ಬೋದಿತ್ತು ಅಥವಾ ಜರ್ಸಿನೇ ಮಾಡ್ಬೋದಿತ್ತಲ್ಲ.
ಇಲ್ಲ ಸರ್, ನಮ್ಮದೊಂದು ಏನಿದೆ ಬಸವ ಗೋಶಾಲೆ ಅಂತಂದರೆ ದೇಸಿ ನ್ಯಾಚುರಲ್, ಅದ್ರ ಸಂಬಂಧ ನಾವು ಈ ದೇಸಿನೇ ಮಾಡ್ತೇವೆ.
ಓಕೆ, ಅದೇ ಕಾನ್ಸೆಪ್ಟಲ್ಲೇ ಇದ್ದೀರಾ.
ಅದೇ ಕಾನ್ಸೆಪ್ಟ್ ಸ್ವಲ್ಪ ರೈತರಿಗೆ ಗೊತ್ತಾಗಲಿ, ಸ್ವಲ್ಪ ಜನ ಏನು ಮಾಡ್ತದೆ ಕಾಸ್ಟ್ಲಿ ಅನ್ಸಿದ್ರು ಚೆನ್ನಾಗಿರ್ಲಿ ಅಂತೇಳಿ, ಫುಡ್ಗಾಗಲಿ ಹೆಲ್ತ್ಗಾಗಲಿ.
ಓಕೆ, ಬಟ್ ಇವತ್ತಿನ ಇದರಲ್ಲಿ ನಾವೆಲ್ಲ ತಿಂತಾ ಇರೋದು ಅಥವಾ ಕುಡಿತಾ ಇರೋದೆಲ್ಲ ಮಿಕ್ಸ್, ಕಲಬೆರಕೆ.
ಕಲಬೆರಿಕೆ ಕಲಬೆರಕೆ ಸರ್.
ಇವತ್ತು ನೋಡಿ, ಆಯಿಲು ಶುದ್ಧವಾದ ಆಯಿಲ್ ಅಂತ ಕೊಡ್ತಾರೆ, ಅದು ಎಷ್ಟರ ಮಟ್ಟಿಗೆ ಶುದ್ಧ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹಾಂ ಸರ್, ಯಾರಿಗೂ ಗೊತ್ತು
ಈಗ ನೀವು ಹಾಲೆಲ್ಲ ಸೇಲ್ ಮಾಡ್ತಾ ಇದ್ದೀರಾ ಈ ಗೋಶಾಲೆಯಿಂದ?
ಸರ್. ಇವಾಗ ಹಾಲು ಸೇಲ್ ಮಾಡ್ತಾ ಇಲ್ಲ ಸರ್ ನಾವು.
ಹಾಂ,
ನಾವು ಇಲ್ಲಿಂದ ಇಲ್ಲೇ ಬೆಣ್ಣೆ ರೆಡಿ ಮಾಡ್ತೀವಿ, ಬೆಣ್ಣೆ ತುಪ್ಪ.
ಹ್ಞೂ, ಅದು ಮಾತ್ರ.
ಹಾಂ, ಈ ಪ್ರೆಸೆಂಟ್ ಮುಂಚೆ ಕೊಡ್ತಿದ್ವು, ಬಟ್ ಇವಾಗ ಬೆಣ್ಣೆ ತುಪ್ಪ ಜಾಸ್ತಿ ಸೇಲ್ ಮಾಡ್ತೀವಿ ಸರ್.
ಓ, ಬೆಣ್ಣೆ ತುಪ್ಪ ಮಾತ್ರ ಸೇಲ್ ಮಾಡ್ತಾ ಇರೋದು. ಓಕೆ, ಅಂದರೆ ನೀವೇ ತಯಾರು ಮಾಡ್ತೀರಾ ಸರ್ ಇಲ್ಲಿ?
ಹಾಂ, ನಾವೇ ತಯಾರು ಮಾಡ್ತೀವಿ ಸರ್ ಇಲ್ಲಿ.
ಹಾಂ,
ನಾವು ಪ್ರೊಸೆಸ್ ತೋರಿಸ್ತೀನಿ ನಿಮ್ಗೆ ಯಾವ ಥರ ರೆಡಿ ಮಾಡ್ತೀವಿ ಅಂತೇಳಿ.
ಓಕೆ. ಬಸವ ಗೋಶಾಲೆ. ಹೋಗೋಣ ಸರ್ ಒಳಗಡೆ.
ಹಾಂ, ಬನ್ನಿ ಸರ್. ಇದು ನಮ್ಮ ಪ್ರೊಸೆಸಿಂಗ್ ರೂಮ್ ಸರ್, ಇದು ಪೂರ.
ಸರ್ ಎಲ್ಲ ಅತ್ಯಾಧುನಿಕ ಮಿಷನ್ಸ್ ಎಲ್ಲ ನಾನೆಲ್ಲೂ ನೋಡಿರಲಿಲ್ಲ ಫಸ್ಟ್ ಆಫ್ ಆಲ್.
ಇಲ್ಲೇನಾಗುತ್ತೆ, ನಮ್ದೆಲ್ಲ ಏನೇ ಇದ್ರೂ ಇಲ್ಲೇ ರೆಡಿ ಆಗುತ್ತೆ ಸರ್.
ಹಾಂ ಸರ್.
ನಮ್ಮದು ಮೊಸರು, ಹಾಲು, ಮೊಸರು, ಮೊಸರಿಂದ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪ ಎಲ್ಲ ಇದೇ ಪ್ರೊಸೆಸಿಂಗ್ ರೂಮ್ ಒಳಗೆ ರೆಡಿ ಆಗುತ್ತೆ ಸರ್.
ಹ್ಞೂ ಸರ್, ಡೈಲಿ ಎಷ್ಟು ಲೀಟ್ರ್ ಹಾಲು ಬರುತ್ತೆ ಸರ್ ಇಲ್ಲಿ?
ಸರ್ 100 150 ಪ್ಲಸ್ ಇದೆ ಸರ್ ಹಾಲು
150 ಪ್ಲಸ್, 150 ಲೀಟ್ರಿಗಿಂತ ಜಾಸ್ತಿ ಇದೆ ಈಗ ಪ್ರೆಸೆಂಟು.
ಜಾಸ್ತಿ. ಹಾಂ ಸರ್,
ಓಕೆ, ಅದನ್ನು ಮೊಸರು ಮಾಡ್ತೀರಿ, ನಂತರ ಮಜ್ಜಿಗೆ ಮಾಡ್ತೀರಿ, ಆಮೇಲೆ ಬೆಣ್ಣೆ ತುಪ್ಪ ಅದೆಲ್ಲ ಪ್ರೊಸೆಸ್ ಆಗುತ್ತೆ.
ಮೊಸರು ಮಾಡ್ತೀವಿ ಸರ್, ನಂತರ ಮಜ್ಜಿಗೆ. ಹಾಂ ಸರ್, ಪ್ರೊಸೆಸ್ ಸರ್.
ಬಟ್ ಮಜ್ಜಿಗೆ ಎಲ್ಲ ಏನು ಮಾಡ್ತೀರಿ ಸರ್ ಅದು?
ನಮ್ಮ ಇಲ್ಲಿ ಲೋಕಲ್ ಅಂಗಡಿಯವರು ಅವರು ಇವರು ಬಂದು ಹೋಗ್ತಾರೆ ಸರ್. ಇದೆ sir BMC.
BMC machine.
ಹಾಂ ಸರ್,
ಈಗ ಇದು ಎಷ್ಟು ಲೀಟ್ರದ್ದು ಸರ್ ಇದು?
ಇದು 100 ಲೀಟರ್ ಇದೆ ಸರ್.
ಈಗ ಬೆಳಗ್ಗೆ ಕರೆದಿರೋಂಥ ಹಾಲನ್ನ ಇದರಲ್ಲಿ ಕೋಲ್ಡ್ ಸ್ಟೋರೇಜಿಗೆ ಹಾಕಿರ್ತಾರೆ.
ಹಾಂ ಸರ್, ಇದ್ರೊಳಗೆ ಇಟ್ಟಿರ್ತೀವಿ.
ಹಾಂ ಸರ್.
ಇಲ್ಲಿಂದ ನೆಕ್ಸ್ಟ್ ಆಮೇಲೆ ಅಲ್ಲಿ ಕಾಯಿಸಿ ಸರ್ ಅದನ್ನು ಬಾಯ್ಲರ್ ಒಳಗೆ.
ಅದು ಬಾಯ್ಲರ್ ಸರ್ ಅದು.
ಹಾಂ ಸರ್,
ಓಕೆ, ಈಗ ಬೆಳಗ್ಗೆದು ಇದರಲ್ಲಿ ಇಟ್ಟಿದ್ದೀರಾ?
ಬೆಳಗ್ಗೆ ಇದ್ರೊಳಗೆ ಇಟ್ಟಿರ್ತೀವಿ ಸರ್.
ಹಾಂ ಸರ್.
ಮಧ್ಯಾಹ್ನದ ಏನು ಬರ್ತದೆ ಅದನ್ನು ಡೈರೆಕ್ಟಾಗಿ ತೊಗೋತೀವಿ, ಅದೇ ಡೈರೆಕ್ಟ್ ಇರ್ತದಲ್ಲ.
ಓಕೆ ಓಕೆ, ಅಂದರೆ ಬೆಳಗ್ಗೆದು ಸಾಯಂಕಾಲ ಸೇರಿ ಸಾಯಂಕಾಲ ನೀವು ಬೆಣ್ಣೆ ತುಪ್ಪಗೆಲ್ಲ ಪ್ರೊಸೆಸ್ ಮಾಡೋಕೆ ಹಾಕೋದು, ಕಾಯ್ಸಕ್ಕೆ ಹಾಕೋದು.
ಹಾಂ ಸರ್, ಹಾಂ ಸರ್, ಹಾಂ ಸರ್. ಇವಾಗ ಬೆಣ್ಣೆ ಸ್ಟಾರ್ಟ್ ಆಗುತ್ತೆ ಸರ್ ಇವಾಗ ಇದಕ್ಕೆ.
ಓಕೆ
ಈ ಸದ್ಯ ನಿಮ್ಮ ಮಜ್ಜಿಗೆದೊಂದು ಪ್ರೊಸೆಸಿಂಗ್ ತೋರಿಸ್ತೀನಿ.
ಓಕೆ, ತೋರಿಸಿ ಸರ್, ನಮಗೆ ಮಜ್ಜಿಗೆ ಪ್ರೊಸೆಸಿಂಗ್ ತೋರಿಸಿ.
ಹಾಂ ಸರ್.
ಇದು ಅಂದರೆ ಹಾಲನ್ನ ಬಾಯ್ಲ್ ಮಾಡ್ತೀರಾ ಇದರಲ್ಲಿ?
ಹಾಂ, ಈ ಥರ ಹಾಲು ಬಾಯ್ಲ್ ಮಾಡ್ತೀವಿ ಸರ್, ಆಮೇಲೆ ಗೀನು ಬಾಯ್ಲ್ ಈ ಥರ ಮಾಡ್ತೀವಿ, ತುಪ್ಪನೂ ಈ ಥರ ಮಾಡ್ತೀವಿ
ತುಪ್ಪನ? ಓಕೆ, ಹಾಂ, ತುಂಬ ಕ್ಲೀನ್ ಇದೆ, ಸ್ಟೈನ್ಲೆಸ್ ಸ್ಟೀಲ್ ಯೂಸ್ ಮಾಡ್ತಾ ಇದ್ದಾರೆ ಅದ್ಭುತವಾಗಿ. ನೋಡೋಣ, ನಮಗೆ ಪ್ರೊಸೆಸಿಂಗ್ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಸರ್. ಇದು ಮೊಸರು ಸರ್.
ಹಾಂ ಸರ್,
ಇದನ್ನ ಇವಾಗ ನಾವು ಬೆಣ್ಣೆ ತೆಗಿತೇವೆ ಇದರಿಂದ ಇವಾಗ.
ಈಗ ಮಜ್ಜಿಗೆ ಮಾಡಬೇಕು
ಹಾಂ ಸರ್. ಈ ಮಷಿನ್ ಬಂದ್ಬಿಟ್ಟು ಬಿಲೋನ ಮೆಥಡ್. ಬಿಲೋನ ಮೆಥಡ್ ಅಂತ ಸರ್ ಹೆಂಗಿರ್ತದೆ, ಮುಂಚೆ ನಮ್ಮ ಪೂರ್ವಜರು ಕೈಲಿ ಎತ್ತಿ ಕಡಿತಿದ್ರಲ್ಲ ಕಡವಲು, ಅದೇ ಬಿಲೋನ.
ಮೆಥಡಲ್ಲಿ. ಹ್ಞೂ, ಕೈಲಿಂದ ಕಡಿತಿದ್ರು ಕಡ್ಗೋಲು ಅಕ್ಕಿ. ಹೌದು.
ಸೊ ಅದಕ್ಕೆ ಹಿಂದಿಯೊಳಗೆ ಬಿಲೋನ ಅಂತ ಹೇಳ್ತಾರೆ.
ಹಾಂ ಸರ್.
ಆ ಮೆಥಡ್ಲಿ ನಾವು ಕರಿತೀವಿ ಇದನ್ನ.
ಓಕೆ, ಈಗ ಇದಕ್ಕೆ ಕಡ್ಗೋಲಿದೆ.
ಹಾಂ ಸರ್, ಕಡಗೋಲಿದೆ, ಕಟ್ಟಿಗೆದು.
ಓಕೆ ಓಕೆ, ಹಾಂ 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 ಹಾಂ. ಈ ಕಡ್ಗೋಲು ಮಿಷಿನ್ಗೆ ಹಾಕಿ ಕಟಿಯೋದು.
ಹಾಂ ಸರ್.
ಓಕೆ, ತೋರಿಸಿ ಸರ್ ಹೆಂಗೆ ಸ್ಟಾರ್ಟ್.
ಬೆಣ್ಣೆ ಮಾಡ್ಬೇಕಾದ್ರೆ ನಾವು ಕೋಲ್ಡ್ ವಾಟರ್ ಯೂಸ್ ಮಾಡ್ತೀವಿ.
ಯಾಕೆ ಬೆಣ್ಣೆ ಕೋಲ್ಡ್ ವಾಟರ್ ಯೂಸ್ ಮಾಡೋದು ಸರ್?
ಜಲ್ದಿ ಸ್ವಲ್ಪ ಸಕ್ಕಾಗಿ ಜಲ್ದಿ ಬೆಣ್ಣೆ ಬರಲಿ ಅಂತೇಳಿ ಬರುತ್ತೆ.
ಓಕೆ, ಬೇಗ ಬರುತ್ತೆ ಬೆಣ್ಣೆ ಅಂತ.
ಅಂದ್ರೆ ಹೆಂಗೆ ಇರ್ತದೆ ಅಂದರೆ ಬೆಣ್ಣೆ ದಪ್ಪ ಬರ್ತದೆ.
ಓಕೆ, ದಪ್ಪ ಬರುತ್ತೆ ಅಂದ್ರೆ ನೀಟಾಗಿ ಬಂದ್ಬಿಡುತ್ತಂತನ ಸರ್?
ಹಾಂ ಸರ್, ನೀಟಾಗಿ, ಅಂದ್ರೆ ತೆಳು ಬರಲ್ಲ.
ಓಕೆ, ಅದಕ್ಕೋಸ್ಕರ ಕೋಲ್ಡ್ ವಾಟರ್ ಹಾಕೋದು.
ಸೊ ಹಾಗಾಗಿ ನಾವು ಕೋಲ್ಡ್ ನೀರು ವಾಟರ್ ಯೂಸ್ ಮಾಡ್ತೀವಿ.
ಹಾಂ ಹಾಂ, BMC ಮಿಷಿನಲ್ಲೇ ಕೋಲ್ಡ್ ಆಗಿರುತ್ತೆ.
ಹಾಂ, ಮುಂಜಾನೆ ಅದು 2 ಡಿಗ್ರಿ ಟೆಂಪ್ರೇಚರ್ ಬಂತಂದರೆ ಇದನ್ನ ಮಾಡ್ಕೋತೀವಿ, ಮತ್ತೆ ನೀರು ಹಾಕೋತೀವಿ.
ಹಾಂ ಓಕೆ, ಕಣ್ಮುಂದೆನೆ ನೀಟಾಗಿ ಮಜ್ಜಿಗೆ ರೆಡಿ ಆಗುತ್ತೆ. ಬನ್ನಿ, ಮಜ್ಜಿಗೆ ತಕ್ಷಣ ಮಜ್ಜಿಗೆಯಿಂದ ಬೆಣ್ಣೆ ತೆಗಿಯೋಣ, ಬೆಣ್ಣೆ ತೆಗೆದ್ಬಿಟ್ಟು ತುಪ್ಪ ಮಾಡ್ಸೋಣ ಸರ್ ಕಡೆಯಿಂದ. ಈಗೆಲ್ಲ ಮಾಡೋರು ಹಾಕೋರೆ.
ಹಾಂ ಸರ್, ಇವರೇ ಮಾಡ್ತಾರೆ.
ಹಾಂ,
ಬೆಣ್ಣೆನ ನಮ್ಮ ಸರ್ ಮಮ್ಮಿಯವರು ತಾಯಿಯವ್ರು ಮಾಡ್ತಾರೆ.
ಬೆಣ್ಣೆನ.
ಹಾಂ ಸರ್.
ಓಕೆ, ಪ್ರೆಸೆಂಟ್ ಡೈಲಿ ಎಷ್ಟು kg ಬೆಣ್ಣೆ ಬರುತ್ತೆ ಹೆಚ್ಚು ಕಡಿಮೆ ಅಂತಂದರೆ?
4ರಿಂದ 5 kg daily sir.
daily 4ರಿಂದ 5 kg ಬೆಣ್ಣೆ ಬರುತ್ತೆ.
5, 6 ರೇಂಜ್ ಮೇಲೆ ಬರುತ್ತೆ.
ಓಕೆ ಓಕೆ, ಹಾಂ,
ಇಷ್ಟೇ ಇಷ್ಟೇ ಅಂತ ಬರಲ್ಲ, ಒಂದೊಂದು ಸಾರಿ ಒಂದು ಚೆನ್ನಾಗಿ ಬರ್ತದೆ. ಈ ನಮ್ಮ ಹಿಂಡೋದನ್ನೇ ಆಕಳುಗಳು ಮೊದಲೇ ದೇಶಿ ಕಡಿಮೆ ಹಿಂಡುತ್ತವೆ.
ಹ್ಞೂ, ಕಡಿಮೆ ಹಿಂಡ್ತಾವೆ.
ಹಾಂ ಸರ್.
ಎಷ್ಟು ಹಿಂಡ್ತಾವೆ ಸರ್ ಒಂದು ಟೈಮ್?
ಸರ್ ಒಂದು ಟೈಮಿಗೆ 2, 2.5.
ಅಷ್ಟೇ ಲೀಟ್ರು?
ಹಾಂ ಸರ್, ದೇಶಿ ಯಾವುದೇ ತಳಿ ತೊಳೆ ದೇಶಿ ಒಳಗೆ ಅಷ್ಟೇ ಬರ್ತದೆ.
2-2.5 ಲೀಟ್ರು ಸರ್.
ಹಾಂ ಸರ್.
ಬಟ್ ಹೆಂಗೆ ಬರುತ್ತೆ?
ಕಮರ್ಷಿಯಲ್ ಅಂತೇಳಿ ಮಾಡೋದಿಲ್ಲ ಸರ್ ಇದು.
ಹಾಂ,
ಏನೋ ಇದ್ರೇನದು ನೆನೆಸ್ಲಿ ಜನ, ಒಳ್ಳೆಯ ಆಹಾರ ತಿಂತಾ ಇದ್ದೀವಿ ಅಂತೇಳಿ ಕಲಬೆರಕೆ ಆಗೋದು ಬಿಟ್ಟು.
ಹ್ಞೂ, ಅಷ್ಟೇ, ಲಾಭ ಅಂತ ಏನಿಲ್ಲ.
ಹಾಂ ಸರ್.
ಇಟ್ಕೊಳ್ಳ, ಬನ್ನಿ ಹಾಕದ ಈಗ.
ಹಾಂ ಸರ್.
ಇದು ಕೂಡ ಕಟ್ಟಿಗೆದೆ ಕೆಳಗಡೆ ಕಡ್ಗೋಲು.
ಹಾಂ, ಕಟ್ಟಿಗೆ ಸರ್ ಇದು ಪೂರ್ತಿ ಸ್ಟೀಲು.
ಹ್ಞೂ, ಈ ಮೇಲ್ಗಡೆ ಮಾತ್ರ ಸ್ಟೀಲು ಮಿಷಿನ್ಸು ಎಲ್ಲ ಇರುತ್ತೆ.
ಹಾಂ ಸರ್.
ಲಾಕ್ ಆಯ್ತಾ ಸರ್ ಅದು ಈಗ?
ಹಾಂ, ಲಾಕ್ ಆಯ್ತು ಸರ್, ಅದು ಬೆಣ್ಣೆ ಇರುತ್ತೆ
ಓಕೆ, ರೆಡಿ ಆಗುತ್ತೆ. ಓ, ಎಷ್ಟೊತ್ತು ಬೇಕು ಸರ್ ಹಿಂಗತ್ತೆ ರೆಡಿ ಆಗಕ್ಕೆ, ಬೆಣ್ಣೆ ರೆಡಿ ಆಗಕ್ಕೆ?
ಸರ್. 45 ನಿಮಿಷ ಬೇಕು ಸರ್.
ಮಜ್ಜಿಗೆ ಕಟ್ಟಿಬೇಕು ಅಂದ್ರೆ ಬರುತ್ತೆ ಬೆಣ್ಣೆ.
ಹಾಂ, ಕಡಿಬೇಕು ಸರ್. ಹಾಂ ಸರ್.
ಬಟ್ ಇದು ಸ್ಪೀಡ್ ಸೆಟ್ ಮಾಡ್ಬೋದಾ ಸರ್ ಇದು?
ಇಲ್ಲ ಸರ್, ಇಷ್ಟೇ ಸ್ಪೀಡ್ ಅದು.
ಇಷ್ಟೇ ಸ್ಪೀಡ್.
ಸೇಮ್ ನಾವು ಹೆಂಗೆ ಈ ಕಡೆ 15 ಸೆಕೆಂಡ್, ಈ ಕಡೆ 15 ಸೆಕೆಂಡ್.
ಓಕೆ, ಆ ಥರ.
ಹಾಂ ಸರ್.
ಸ್ನೇಹಿತರೆ ನೋಡಿ, 45 ನಿಮಿಷ ಇದು ಬೆಣ್ಣೆ ರೆಡಿ ಆಗಬೇಕು. 45 ನಿಮಿಷ ಆದಮೇಲೆ ನಾವು ಮತ್ತೆ ಬರೋಣ, ಬನ್ನಿ ಹೋಗೋಣ.
ಹಾಂ ಸರ್.
ಸ್ನೇಹಿತರೆ, ಇಷ್ಟೊತ್ತವರೆಗೂ ಹಾಲು ಕರೆದ್ರಲ್ಲಿ, ಹಾಲು ಕರೆದ ಮೇಲೆ ನೋಡಿ ಈಗ ನಮ್ಮ ಮುಂದೆ ಫ್ರೆಶ್ ದೇಸಿ ಹಸುವಿನ ಹಾಲು can can ಗಟ್ಟಲೆ ಬಂದಿದೆ. ಸರ್, ಈಗ ಏನ್ ಮಾಡ್ತೀರಾ?
ಸರ್, ಇಲ್ಲಿಂದ ಬಾಯ್ಲ್ ಮಾಡಕ್ಕೆ ಹಾಕ್ತೀವಿ ಇವಾಗ.
ಈಗ ಬಾಯ್ಲು ಹೆಂಗ್ ಬಾಯ್ಲ್ ಆಗುತ್ತೆ ಸರ್ ಅದರಲ್ಲಿ?
ಬಾಯ್ಲ್ ಹಾಲನ್ನ ಕಾಸ್ತೀವಿ ಸರ್. ಇದು ಬಯೋಗ್ಯಾಸಿಂದ ಬಾಯ್ಲ್ ಮಾಡ್ತೀವಿ ಸರ್ ಇದನ್ನ.
ಓ, ನಿಮ್ಮ ಸಗಣಿ ಇದೆಯಲ್ಲ?
ಹಾಂ, ಸಗಣಿಯಿಂದ ಬಯೋಗ್ಯಾಸ್ ರೆಡಿ ಆಗುತ್ತೆ.
ಹಾ,
ಬಯೋಗ್ಯಾಸಿಂದ ಅದೇ ಕನೆಕ್ಷನ್ ಇಲ್ಲಿ ತೊಗೊಂಡಿವಿ. ಇಲ್ಲಿ ಕಾಣ್ತಿದೆಯಲ್ಲ ಪೈಪು, ಹಾಂ ಕರಿ ಪೈಪು, ಇದರಿಂದನೇ ಇದು ಬರುತ್ತೆ ಸರ್ ಗ್ಯಾಸು.
ಓಕೆ, ಕರಿ ಪೈಪ್ ಕಾಣ್ತದೆ. ಹಾ, ಓಕೆ, ಗ್ಯಾಸ್ ಖರ್ಚಿಲ್ಲ ನಿಮಗೆ.
ಇಲ್ಲ, ನಾವು ಬಯೋಗ್ಯಾಸಿಂದಲೇ ಮಾಡ್ತೀವಿ.
ಸೂಪರ್. ಹಾಕಿ ಸರ್, ಇಟ್ಕೊಳ್ಳ.
ಹಾಂ,
ಬನ್ನಿ ಸ್ನೇಹಿತರೆ, ನೋಡಿ. ಹಾಕಿ ಹಾಕಿ ಸಗಣಿ. ಎಷ್ಟು ಲೀಟ್ರ್ ಸರ್ ಇದು? 20 ಲೀಟ್ರಾ?
25 ಲೀಟರ್ ಇದೆ ಸರ್.
25 ಲೀಟ್ರ್ Can sir.
ಹಾಂ ಸರ್.
ಈಗ ಪಟ್ನ ಹಾಲು ಕಾದ್ಬಿಡುತ್ತೆ.
ಹಾಂ ಸರ್.
ಎಷ್ಟು ನಿಮಿಷ ಬೇಕು ಸರ್ ಇದ್ರಲ್ಲಿ ಕಾಯಕ್ಕೆ?
ಸರ್ ಬರುತ್ತೆ ಸರ್, ಒಂದು ಬಯೋಗ್ಯಾಸ್ ಅಲ್ಲ, ಸ್ವಲ್ಪ ಸ್ಲೋ ಆಗಿ ಒಂದು 15ರಿಂದ 20 ನಿಮಿಷ ಆಗುತ್ತೆ ಸರ್.
20 ನಿಮಿಷ ಬೇಕು.
20 ನಿಮಿಷ ಒಂದು ಹೆಚ್ಚು ಕಡಿಮೆ ಒಂದು half an hour sir.
Okay, ಒಂದು ಹಾಫ್ ಅನ್ ಅವರಲ್ಲಿ ಕಾಯುತ್ತೆ 20.
Half an hour sir ಕಾಯುತ್ತೆ.
ಸರಿ, ಸ್ಟಾರ್ಟ್ ಮಾಡಿ ಸರ್ ಈಗಿದ್ರೀಗ.
ಹಾಂ ಸರ್, ಹಾಲು ಕಾಯ್ತು ಸರ್. ಇವಾಗ ಇದನ್ನ ಇದಕ್ಕೆ ಹಾಕೋತೀವಿ ಸರ್, ಈ ದೊಡ್ಡ ಬೋವನಿಗೆ ಹಾಕೊಂಡ್ಬಿಟ್ಟು ಇದ್ರೊಳಗೆ ಕೋಲ್ಡ್ ಆಗುತ್ತೆ, ಆರತ್ತೆ.
ಹಾಂ, ಓಕೆ, ಇಲ್ಲೇ ಕೋಲ್ಡ್ ಬಿಡೋದು. ಓಕೆ,
ಆರುತ್ತೆ ಅಂದ್ರೆ ನೈಟ್ ಇದಕ್ಕೆ ಹಾಕ್ಬಿಡ್ತೀವಿ.
ಇದಕ್ಕೆ ಆ್ಯಪ್ ಹಾಕ್ತೀರಿ.
ಹಾಂ ಸರ್.
ಈಗ ಸ್ಟಾರ್ಟ್ ಮಾಡ್ಬಿಡೋದ ಇದು?
ಹಾಂ, ಇದನ್ನು ತೆಗೆದು ಇದಕ್ಕೆ ಹಾಕೊಂಡ್ಬಿಡ್ತೀವಿ ಸರ್ ಇವಾಗ.
ಬಾ ಸಿಡಿಯಿದ್ರು ಸರ್. ಎಷ್ಟು ಡಿಗ್ರಿ ಕಾಸಿದ್ದೀರಾ ಸರ್ ಇದು?
Sir 100 degree sir, 101 101 sir.
100 degree, 101.
ಹಾಂ
ಅಷ್ಟು ಡಿಗ್ರಿ ಕಾಯಿಸ್ಲೇಬೇಕಾ?
ಹಾಂ, ಎಷ್ಟು ಕಾಸ್ತಿಲ್ಲ ಸರ್, ಅಷ್ಟು ಚೆನ್ನಾಗಿ ಕೆನಿ ಬರ್ತದೆ.
ಓಕೆ, ಓ ಕೆನಿ ಚೆನ್ನಾಗಿ ಬರಲಿ ಅಂತ.
ಹಾಂ ಸರ್. ಹಾಂ ಸರ್.
ಓ ಸೂಪರ್. ಈಗ ಇಷ್ಟು ಹಾಲಿಗೆ ಎಷ್ಟು ಕೆಜಿ ಬೆಣ್ಣೆ ಬರುತ್ತೆ ಸರ್ ಹೇಳಿ?
ಈಗ ಅಂದರೆ 15 kg, 15 ಲೀಟ್ರಿಗೆ 1 kg ಬರುತ್ತೆ ಸರ್.
15 ಲೀಟ್ರ್ ಹಾಲಿಗೆ 1 kg ಬೆಣ್ಣೆ ಬರುತ್ತೆ.
ಹಾಂ ಸರ್.
ಓಕೆ, ಇದು ಕಂಟಿನ್ಯೂ ರೊಟೇಟ್ ಆಗೋದ್ರಿಂದ ಕಚ್ಚಲ್ಲ ಕೆಳಗಡೆ.
ಹಾಂ ಸರ್, ಕಚ್ಚಲ್ಲ,
ನೋಡಿ, ಎಷ್ಟು ಬಾಯ್ಲ್ ಆದ್ರೂ ಕೆಳಗಡೆ ಒತ್ತದಾಯ್ತಾ ಗೊತ್ತಾಗಿಲ್ಲ ಹಾಲು.
ಅದು ರಿಟರ್ನ್ ಆಗುತ್ತಲ್ಲ ಸರ್.
ಹಾಂ, ಈಗ ಡೈರೆಕ್ಟ್ ಇದಕ್ಕೆ ಬೆಣ್ಣೆ ಹಾಕಿ ನೀವು ಕಾಸೋದ್ರಿಂದ ಅದೇನು ತೊಂದರೆ ಇಲ್ಲ. ಅಂದರೆ ಇದನ್ನೇನು ತೊಳಿಬೇಕಂತ ಇದೇನಿಲ್ಲ.
ಏನಿಲ್ಲ, ತೊಳೆದ್ರೆ ನಡೀತದೆ, ತೊಳಿಲ್ಲ ಅಂದ್ರೆ ಅದೇ ಹಾಲೆಲ್ಲ ನಡೀತದೆ, ನೊರೆ ಅಷ್ಟೇ ಇರುತ್ತಲ್ಲ ಸರ್.
ಹೌದೌದು ಹೌದು,
ಅದು ಎಲ್ಲ ಅಮ್ಮವರೇ ಜಾಸ್ತಿ ರೀ.
ಅಮ್ಮವ್ರದ್ದೇ ಜಾಸ್ತಿ.
ಅಮ್ಮವ್ರು ಬಂದಿನ
ಅಮ್ಮ ಬನ್ನಿ ಅಮ್ಮ, ನಮಗೆ ಬೆಣ್ಣೆ ತುಪ್ಪ ಮಾಡೋದು ಕಲಿಸ್ಕೊಡಿ ಇವತ್ತೀಗ.
ನೆಕ್ಸ್ಟ್.
ಅಮ್ಮ ಮಾಡಿದ ತುಪ್ಪ ಥರ.
ಬರೀ ಹಾಲಿಂದು ಕೆನೆ ತೆಗೆದು ಬೆಣ್ಣೆ ಮಾಡ್ತಾರೆ.
ಅಮ್ಮ ಹೌದು.
ಆದರೂ ನಾವು ಹಾಗಲ್ಲ.
ಹಾಂ,
ಮೊದಲಿನ ಥರ ಮೊದಲು ನಮ್ಮ ಪೂರ್ವಜರು ಏನು ಮಾಡ್ತಿದ್ರು, ಗಡಿಗೆ ಒಳಗೆ ಡಬ್ರಿ ಒಳಗೆ ಹಾಲು ಕಾಸಿ ಆ ಹಾಲು ಸಮೇತನ ಮ್ಯಾಲೆ ಕೆನೆ ಇರ್ತಿತ್ತು ಹಾಲು, ಅದಕ್ಕೆ ಹೆಪ್ಪು ಹಾಕ್ತಿದ್ರು, ಅದು ನಮ್ಮ ಕಡೀತಿದ್ರು, ಅದು ಬೆಣ್ಣೆ ಚೆನ್ನಾಗಿ ಬರ್ತಿತ್ತು.
ಹ್ಞೂ ಹ್ಞೂ ಹೌದು,
ಅದೇ ಥರ ನಾವು ಮಾಡ್ತೇವೆ.
ಅದೇ ಥರ ಮಾಡೋದು.
ಹೌದು.
ಈ ಕೆನೆ ಮಾತ್ರ ತೆಗೆದು ಅದನ್ನ ಮಾತ್ರ ಬೆಣ್ಣೆ ಮಾಡೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಹಾಲು ಮತ್ತು ಕೆನೆ ಎರಡು ಕೂಡ ಬೆಣ್ಣೆ ಮಾಡು, ಮಜ್ಜಿಗೆ ಮಾಡ್ತೇವೆ.
ಸೂಪರ್. ಹಾಂ, ಹಾ.
ಮಜ್ಜಿಗೆ ಮಾಡಿ ಮೇಲೆ ಬೆಣ್ಣೆ ಬರ್ತೈತಿ. ಮಜ್ಜಿಗೆ ಮಾಡೋದ್ಲೆ ಕಡಿಬೇಕು. ಮಜ್ಜಿಗೆ ಮಾಡೋದಂದ್ರೆ ಕಡಿಬೇಕು ಅದನ್ನು.
ಹ್ಮ್.
ಈಗ ನೋಡಿ, ಇದು ಬೆಣ್ಣೆ.
ಬೆಣ್ಣೆ ಈಗ ಈ ವಾರದಲ್ಲಿ ತೆಗ್ದಿರೋಂಥ ಬೆಣ್ಣೆ ಫ್ರಿಜ್ಜಲ್ಲಿ ಇಟ್ಟಿರ್ತೀರಿ.
ಹಾಂ, ಇದು ಈ ವಾರ ಥರ ಇಟ್ಟಿರ್ತೀವಿ, ಕೆಡಬಾರ್ದು ಅದು.
ಹಾ ಹಾ.
ಆದರೆ ಅದನ್ನು ಈಗ ಅದರೊಳಗೆ ನೀರು ಹಾಕಿ ಚೆನ್ನಾಗಿ ಸ್ವಚ್ಛಗೆ ತೊಳೆದು ಕಾಸಿ ಬೆಣ್ಣೆ ಇಟ್ಟಿರ್ತಾರೆ.
ಓಕೆ.
ಹಾಂ, ಆ ಬೆಣ್ಣೆನ ನಾವು ಕಾಸ್ಬೇಕು. ಮಜ್ಜಿಗೆ ಇತ್ತಂದರೆ ಬೆಣ್ಣೆ ಏನಾಗ್ತೈತಿ, ಲಘುನ ತುಪ್ಪ ಬರೋಂಗಿಲ್ಲ, ಅದು ಹೆಚ್ಚು ಭಾಳ ಕಾಸ್ಕೊತೈತಿ ಮತ್ತು ಅದು ತಳ ಎಲ್ಲ ಹಿಡಿತೈತಿ.
ಹಾ. ಹಾಂ ಹ್ಞೂ. ಓಕೆ.
ಅದಕ್ಕೆ ಎಲ್ಲ ಮಜ್ಜಿಗೆ ತೆಗೆದು ಸ್ವಚ್ಛಗೆ ತೊಳೆದು ಅದೇ ಬರೀ ಪ್ಯೂರ್ ಬೆಣ್ಣೆನೇ ಕಾಸ್ಬೇಕು ನೋಡಿ.
ಹಾಂ. ಈಗ ನೀಟಾಗಿ ತೊಳೆದಿರೋಂಥ ಬೆಣ್ಣೆನ ಇದಕ್ಕೆ ಹಾಕ್ಬಿಟ್ಟು ಹಂಗೆ ಕಾಯಿಸ್ತೀರಿ.
ಹೌದು ಹೌದು
ನೋಡಿ ಸ್ನೇಹಿತರೆ, ಪ್ಯೂರ್ ದೇಸಿ ಹಸುವಿನ ಬೆಣ್ಣೆ ನಮ್ಮ ಕಣ್ಮುಂದೆ ಇದೆ ಈಗ. ನೋಡಿ, ಬೆಣ್ಣೆ ಕಳ್ಳ ಕೃಷ್ಣ ಅಂತ ಹೇಳ್ತೇವೆ, ಬೆಣ್ಣೆ ಕದ್ದ ಅಂತ ಹಂಗೆ ಕದ್ಕೊಂಡು ಹೋಗ್ಬಿಟ್ಟ ಅನಿಸ್ತಾ ಇದೆ ಇದು ನೋಡಿದ್ರೆ. ಬನ್ನಿ, ಈಗ ಸದ್ಯ ಪಟ್ಟಣ ಕಾಸ್ತಾರ ಅಮ್ಮ. ಬಿಸಿ ಬಿಸಿ ಆದಂಥ ತುಪ್ಪ ರೆಡಿ ಆಗುತ್ತೆ. ಅಮ್ಮ ಈಗ ಎತ್ತಾಕದ ಹಾಕ್ಲಾ?
ಹೌದು, ಇದನ್ನು ಹಾಕ್ರಿ.
ಓಕೆ, ಅದೆಷ್ಟು ಕೆಜಿ ಇದೆ ಈಗ?
17.5 ಇದೆ
ಓಕೆ, ಹಿಡಿಕೊಳ್ಳ.
ಹೀಗೆ ಹಿಡ್ಕೊರಿ, ಹಾಕ್ರಿ ಇಬ್ರು ಕೊಡಿ ಬಾಯ್.
ಓಕೆ. ಆಹಾ ಹಾ, ಇದು ನಂಗೆ. ಓ ವಾ ಸರ್, ಎಷ್ಟು ಕೆಜಿ ಇದೆ ಸರ್ ಇದು?
ಸರ್, 17.5.
ಹಾಂ
17.5 ಕೆಜಿ.
ಹಾಂ,
ಇದು ತೂಕ ಮಾಡಿಲ್ಲ ಅಂತಂದ್ರೆ.
ತೂಕ ಮಾಡಿಲ್ಲ ಸರ್ ಇನ್ನು.
ಓಕೆ, ನೋಡಿ ಸ್ನೇಹಿತರೆ, ಶುದ್ಧವಾದಂಥ ಬೆಣ್ಣೆ ತುಪ್ಪ ರೆಡಿ ಆಗ್ತಾ ಇದೆ. ಬನ್ನಿ ತಯಾರು ಮಾಡೋಣ ಈಗ.
ಇದು ಇನ್ನೂ ಒಂದು ಹಂತ ಬರುತ್ತೆ ಇದಕ್ಕೆ. ಈಗ ಇದನ್ನು ಹಾಕೋದು.
ಏನಾಗ್ತೀರಮ್ಮ ಈಗ?
ಈಗ ಪತ್ರೆ ಮತ್ತು ಹಾಂ,
ಬಿಲ್ಪತ್ರೆ ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈಗ ಬಿಲ್ವ ಪತ್ರೆಗಳನ್ನ ಹಾಕ್ತಾ ಇದಾರೆ ಅಮ್ಮ. ತೊಳೆ ಅಮ್ಮ, ಹಾಕಿ.
ಇದು ಬಿಲ್ವ ಪತ್ರೆ ಮತ್ತು ಕರ್ಬೆ ಎರಡು ಮಿಕ್ಸ್.
ಹಾ. ಓ, ಕರ್ಬೇವನು ಎರಡು ಇದೆಯಾ?
ಇದು ಕರ್ಬೆ, ಇದು ಕರ್ಬೆ ಇಲ್ಲಿದೆ.
ಹೌದು. ನೋಡಿ ಸ್ನೇಹಿತರೆ, ನಾವು ಜವಾರಿ ಕರ್ಬೇವು ಅಂತೀವಲ್ಲ, ಜವಾರಿ ಕರ್ಬೇವು ಹಾಕ್ತಾ ಇದಾರೆ. ಹಂಗೆ ಒಂದಿಷ್ಟು ಬಿಲ್ಪತ್ರೆ ಹಾಕ್ತಾ ಇದಾರೆ.
ಪತ್ರೆ
ಓಕೆ, ಹಾಕ್ಲಮ್ಮ ನಾನು?
ಹಾಕ್ರಿ.
ಹಾ. ನೋಡಿ, ಅಮ್ಮ ಮಾಡಿದ ತುಪ್ಪ ಕೇಳಿದ್ರಿ, ಈ ಸರಿ ವಿನೋದ್ ಮಾಡಿದ ತುಪ್ಪ. ಕ್ಲೀನ್ ಆಗಿ ಈ ಬಿಲ್ಪತ್ರೆ ಆಮೇಲೆ ಕರ್ಬೇವನ್ನ ತೊಳೆದಿದ್ದಾರೆ. ತೊಳೆದ್ಬಿಟ್ಟು ಈ ತುಪ್ಪಕ್ಕೆ ಹಾಕ್ತಾ ಇದಾರೆ. ಸೂಪರ್. ಅಮ್ಮ, ಎಷ್ಟೊತ್ತು ಬೇಕಮ್ಮ ಇದು ಆಗಕ್ಕೆ?
ಈಗ 1 ಅವರ್ ಬೇಕ್ರಿ.
1 ಅವರ್ ಬೇಕು. ಎಷ್ಟು?
ಅಂದರೆ ಎಲ್ಲ ಮಜ್ಜಿಗೆ ಸುಟ್ಟು ಸುಟ್ಟು ಹೋಗ್ಬೇಕದು.
ಕಂಪ್ಲೀಟ್ ಮಜ್ಜಿಗೆ ಸುಡ್ಬೇಕು.
ಎಲ್ಲ ಮಜ್ಜಿಗೆ ಸುಟ್ಟು ಆ ನಂತರ ಬರೇ ಬೆಣ್ಣೆ ತುಪ್ಪ ಬರ್ತೈತಿ.
ಆಮ. ಹ್ಮ್
ಅವಾಗ ಅದನ್ನು ಒಂದು ಅದು ಭಾಳ ಬೆಳ್ಳಗೂ ಇರಬಾರ್ದು, ಭಾಳ ಕೆಂಪುನೂ ಆಗಬಾರ್ದು.
ಹ್ಮ್ ಹ್ಮ್.
ನಾರ್ಮಲ್ ಇದ್ದಾಗ ಅದನ್ನು ಬಂದ್ ಮಾಡಬೇಕು.
ಓಕೆ, ಜಾಸ್ತಿ ಕಲರು ಇರಬಾರ್ದು, ಅಂದ್ರೆ ಒತ್ತಬಾರ್ದು ಅಂತ.
ಹೌದು, ಕಲರ್ ಒಂದು ಹೊತ್ತಬಾರ್ದು, ಕರಕಾಗಬಾರ್ದು.
ಹಾ.
ಆದ್ರೆ ಮತ್ತೆ ಬಿಳಿ ಇತ್ತಂದ್ರೆ ಮಜ್ಜಿಗೆ ಅಂಶ ಇರ್ತೈತೆ ಅದ್ರೊಳಗೆ, ಅದಕ್ಕೆ ತುಪ್ಪ ಭಾಳ ದಿವಸ ತಡೆಯಂಗಿಲ್ಲ.
ಓಕೆ. ಹ್ಮ್.
ಸ್ವಲ್ಪ ಬ್ರೌನ್ ಕಪ್ಪು, ಭಾಳ ಕಪ್ಪಲ್ಲ, ಬ್ರೌನ್ ಆ ಕಲರ್ ಇತ್ತಂದ್ರೆ ತುಪ್ಪ ಎಷ್ಟು ವರ್ಷಗಟ್ಟಲೆ ಇಡ್ರಿ ನೀವು.
ಓಕೆ. ಹಾ,
ಇದು ತುಪ್ಪ 2 ವರ್ಷ 3 ವರ್ಷ ತುಪ್ಪ ಇದ್ರೂ ಬಹಳ ಒಳ್ಳೇದು ಔಷಧಿಗೆ. ಇದನ್ನ ಹಳೆ ತುಪ್ಪ ಆಯುರ್ವೇದಿಕರು ಕೇಳ್ತಾರೆ. ಹಂಗೆ ಇದು ತುಪ್ಪ ಎಂದೆಂದೂ ಕೆಡೋದಲ್ಲ, ಕೆಡಲ್ಲ ರೀ.
ತುಪ್ಪ ಕೆಡಲ್ಲಮ್ಮ ಎಂದು? ಹೌದಾ?
ಇದನ್ನು ಫ್ರಿಜ್ನಾಗ ಇಡ್ಬೇಕಂತ ಏನಿಲ್ಲ, ಇದೇನಿಲ್ಲ, ನಾರ್ಮಲ್ ನೀವು ಬಾಟ್ಲಿ ಹಾಗೆ ಇಡ್ರಿ, ಡಬ್ಬಿ ಒಳಗೆ ಹಾಕಿಡ್ರಿ, ಏನೂ ಆಗಂಗಿಲ್ಲ ತುಪ್ಪ.
ಹಾ, ತುಪ್ಪ ಕೆಡೋದೇ ಇಲ್ಲ. ಸೂಪರ್.
ಒಂದು ವರ್ಷ ಇಟ್ಟರು ಏನಾಗಂಗಿಲ್ಲ, ವರ್ಷ.
ಓ, ಅದಕ್ಕೆ ನೀವು ಮ್ಯಾನುಫ್ಯಾಕ್ಚರ್ ಆದ್ಮೇಲೆ ಒಂದ್ ವರ್ಷ ವ್ಯಾಲಿಡಿಟಿ ಅಂತ ಕೊಟ್ಬಿಟ್ಟಿದ್ದೀರಾ ಬಾಟ್ಲ್ ಮೇಲೇನೆ.
ಹೌದು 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 ಹೌದ್ರಿ, ಒಂದು ವರ್ಷದ ತನಕ ಏನೂ ಆಗಲ್ಲ ನೀವು.
ನೋಡ್ದೆ ನಾ ಬಾಟ್ಲಮ್ಮ, ಖಂಡಿತ. ಹಾ,
ಬಟ್ ಒಮ್ಮೆ ತುಪ್ಪ ಚೆನ್ನಾಗಿ ಕಾಯ್ತಂದ್ರೆ ಅದಕ್ಕೆ
ಎಕ್ಸ್ಪೈರಿ ಡೇಟೇ ಇಲ್ಲ.
ಎಕ್ಸ್ಪೈರಿ ಡೇಟ ಇಲ್ಲ.
ಸೂಪರ್. ಈಗ ಆಗ್ತಾ ಇದೆ ಅಮ್ಮ ತುಪ್ಪ.
ಹಾಂ ರೀ,
ಓಕೆ ನೋಡಿ ಸ್ನೇಹಿತರೆ, ನಾವು ಹಾಕಿದಾಗ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ವಿ ನಾವು ಬೆಣ್ಣೆನ. ಆ ಫ್ರಿಡ್ಜ್ ಇಂದ ತಂದಂತ ಬೆಣ್ಣೆ ಎಷ್ಟು ಗಟ್ಟಿ ಇತ್ತು, ನಾವು ಹಾಕಕ್ಕೆ ಎಷ್ಟು ಕಷ್ಟಪಟ್ವಿ ಅಂತ ನಿಮ್ಗೆ ಗೊತ್ತು. ಈಗ ಹಾಕಿದ್ಮೇಲೆ ನೋಡಿ ಎಲ್ಲ ಕರಗಿ ಆಲ್ರೆಡಿ ತುಪ್ಪ ಆಗ್ತಾ ಇದೆ. ಅಂದ್ರೆ ಕಲರ್ ಚೇಂಜ್ ಆಗ್ತಾ ಇದೆ. ಈಗ ಗಟ್ಟಿದ್ದಂತ ಬೆಣ್ಣೆ ಲಿಕ್ವಿಡ್ ತರ ನೀರ್ ತರ ಆಗ್ತಾ ಇದೆ. ಈಗ ಇದು ಹಿಂಗೆ ಕಾದು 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 ನೆಕ್ಸ್ಟ್ ತುಪ್ಪ ಆಗುತ್ತೆ. ಈಗ ಎಷ್ಟೊತ್ತು ಕಾಯ್ಬೇಕನ್ನೋದು ನನಗ್ ಗೊತ್ತಿಲ್ಲ, ಅಮ್ಮಂಗ್ ಗೊತ್ತ ಚೆನ್ನಾಗಿ.
ಹೌದು, 1 ಅವರ್ ಬೇಕು.
1 ಅವರ್ ಬೇಕಮ್ಮ.
ಹೌದು
ಓಕೆ. ಅಲ್ಲ, ಕೃಷ್ಣಂಗೆ ಯಾಕೆ ಬೆಣ್ಣೆ ಅಂದ್ರೆ ಇಷ್ಟ ಅಂತ ಇವತ್ ನಮಗ್ ಗೊತ್ತಾಯ್ತು. ಇಷ್ಟು ಬೆಣ್ಣೆ ನೋಡಿದ್ಮೇಲೆ ನಮಗೂ ಕದಿಬೇಕನ್ನಿಸ್ತಾ ಇದೆ ಈಗ.
ಹೌದ್ರ,
ಅಮ್ಮ, ಮೊದ್ಲು ನಿಮ್ ಮನೇಲಿ ಹಸು ಇತ್ತು, ನೀವು ಬೆಣ್ಣೆ ಎಲ್ಲ ತೆಗಿತಾ ಇದ್ರಾ?
ಹೌದ್ರಿ.
ಓಕೆ.
ನಮ್ದು ಪೂರ್ವಜರು, ನಮ್ಮ ತಾತ ಅಜ್ಜಿ ಎಲ್ಲರೂ ಮನೆಯೊಳಗ ಹಸು ಕಟ್ಟಿದ್ರು.
ಹಾ ಅಮ್ಮ. ಹಾ,
ಹಸು ಕಟ್ಟಿ ಅವರೆಲ್ಲ ಬೆಣ್ಣೆ ಮನೆಯೊಳಗೆ ಮಾಡ್ತಿದ್ರು.
ಹೌದಮ್ಮ.
ಹೌದ್ರಿ, ಜವಾರಿ ಹಸುವ ಇದ್ದು.
ಅವಾಗೆಲ್ಲ ಜವಾರಿ ಎತ್ತಿಂಗ್ ಕಮತಿರ್ತತೆ ಎಲ್ಲಾರ ಮನ್ಯಾಗ.
ಹೌದು ಹೌದು,
ಇವತ್ತೆಲ್ಲಿ ಜವಾರಿ ಆಕಳ ನೋಡ್ತೀನಿ ಅಂದ್ರೆ ಎಲ್ಲಾದ್ರೂ ಗೋಶಾಲೆಯಾಗ ನೋಡ್ಬೇಕೀಗ.
ಎಲ್ಲ ಹೌದು ಹೌದು, ಎಲ್ಲರೂ ಜರ್ಸಿ ಮಾಡಿಬಿಟ್ರೆ ಈಗ.
ಹಾ ಹಾ. ಅಲ್ಲ, ಅವಾಗೆಲ್ಲ ಅಡಿಗೆ ತುಪ್ಪ ಹಾಕಿ ಮಾಡ್ತಿದ್ರಂತಮ್ಮ.
ಹೌದ್ರು, ಹೆಚ್ಚು ನಾವು ನಮ್ಮ ಮನೆಯೊಳಗೆ ಹೆಸರು ಉಂಡೆ ಮಾಡ್ತಿದ್ವಿ.
ಹಾ.
ಹೆಸರು ಉಂಡೆ ಎಲ್ಲ ತುಪ್ಪದಾಗ ಮಾಡ್ತಿದ್ರು.
ಆಹಾ, ಹೆಸರು ಕೇಳಕ್ಕೆ ಎಷ್ಟ್ ಚೆನ್ನಾಗಿದೆ, ತುಪ್ಪದಲ್ಲಿ ಹೆಸರು ಉಂಡಿ ಮಾಡ್ತಾ ಇದ್ವಿ ಅಂತ. ಅಲ್ಲ, ಈಗಿನ ಮಕ್ಳಿಗೆ ಆ ಭಾಗ್ಯನೇ ಇಲ್ಲ.
ಇಲ್ಲ, ನಾವೆಲ್ಲ ನಮ್ಮ ಮಕ್ಳಿಗೆ ಮಾಡಿಕೊಡ್ತೇವೆ.
ಹಾ, ಅಲ್ಲ ನೀವು ಮಾಡ್ತೀರಾ?
ಹೆಸರು ಹಾಂ ರೀ, ಎಲ್ಲ. ಹಾಂ ಹಾಂ,
ಈಗ ಬೇರೆ ಜನ ತುಪ್ಪ ಕಾಸ್ಟ್ಲಿ ಬಿಡಪ್ಪ ಅಂತಾರೆ, ಆದ್ರೆ ಅದ್ರದ್ದು ನಿಜವಾದ ಸತ್ವ ಏನನ್ನೋದು ಗೊತ್ತಿಲ್ಲ ಎಷ್ಟೋ ಜನಕ್ಕೆ.
ಇಲ್ಲ ಇಲ್ಲ ನೋಡಿ, ನಾವು ಹೆಚ್ಚು ಮಕ್ಕಳಿಗೆ ಬೇರೆ ಟಾನಿಕು ಅದನ್ನ ಇದನ್ನ ಔಷಧ ಹಾಕೋದಕ್ಕಿಂತ ಒಳ್ಳೆ ತುಪ್ಪ, ಒಳ್ಳೆ ಹಾಲು, ಬೆಣ್ಣೆ ಹಾಕಿ ಮಕ್ಕಳಿಗೆ ತಿನ್ಸಿದ್ರೆ ಮಕ್ಕಳ ಆರೋಗ್ಯ ಭಾಳ ಚೆನ್ನಾಗಿರ್ತೈತಿ.
ಹಾ, ಓಕೆ ಓಕೆ. ಆಮ,
ಮಕ್ಕಳಿಗೆ ನೆನಪಿನ ಶಕ್ತಿ ಇರ್ತೈತಿ ಹೆಚ್ಚು.
ಅಂದ್ರೆ ದೇಸಿ ಹಸುಗಳು ಅಂತಂತಂದ್ರೆ ಆರೋಗ್ಯ ಅಲ್ವಮ್ಮ?
ಆರೋಗ್ಯ. ಹೌದ್ರಿ, ನಾವು ಮನೆಯೊಳಗೆ ಏನೇ ಮಾಡಲಿ ಎಲ್ಲದು ತುಪ್ಪ ಬೆಣ್ಣೆ.
ಆಮ
ದೋಸೆ ಮಾಡಿರು ಬೆಣ್ಣೆ ಹಾಕಿ ದೋಸೆ ಮಾಡ್ತೇನೆ.
ಅಮ್ಮ ಬರ್ತೀವಿ ಇವತ್ತು.
ಬನ್ನಿ.
ಬೆಣ್ಣೆ ದೋಸೆ ತಿನ್ನೋಕಾದ್ರೂ ಅಮ್ಮನ ಮನೆಗೆ ಹೋಗೋಣ ಅಂತ ಇವತ್ತು.
ಹಾಂ ಹಾಂ, ಬನ್ನಿ.
ಸ್ನೇಹಿತರೆ, ಅಲ್ಲಿ ತುಪ್ಪ ಕಾಯ್ತಾ ಇದೆ. ತುಪ್ಪ ಕಾಯೋಷ್ಟ್ರಲ್ಲಿ ಇವತ್ತು ಈಗ ಫ್ರೆಶ್ ಆಗಿ ರೆಡಿ ಆಗಿರೋಂಥ ಬೆಣ್ಣೆ ತೆಗೆದ್ಬಿಡೋಣ ಅಂತಂದು ಈಗ ತೆಗಿತಾ ಇದೀವಿ ನೋಡಿ. ಈಗ ಇದು ಆಚೆ ತೆಗಿತೀರಾ ಸರ್ ಇದು? ಓಕೆ, ಬಂತು ಬಂತು ಫ್ರೆಶ್ ಬೆಣ್ಣೆ ನೋಡಿ. ವಾ,
ಸ್ವಲ್ಪ ನೀರು ಹಾಕಿ, ಒಂದು ಇಷ್ಟು ನೀರು, ಸ್ವಲ್ಪ ನೀರು, ಸ್ವಲ್ಪ ಇದ್ರ ಮೇಲೆ ಹಾಕಿ, ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಹಾಕಿ.
ಹತ್ರ ಬಾ ಅಮ್ಮ, ಇಡಿಲ್ಲಮ್ಮ.
ಹಾಂ ಹೇಳಿ, ಹಾಂ ಹೇಳಿ.
ಹಾ ನೋಡಿ ಸ್ನೇಹಿತರೆ, ಇವತ್ತು ನಮ್ ಕೈಯೆಲ್ಲ ಬೆಣ್ಣೆ ತುಪ್ಪ ಆಗೋಗಿದೆ. ಇವತ್ತು ನಾವು ಭಾಗ್ಯವಂತರು ಈ ತರ ತುಪ್ಪ ಬೆಣ್ಣೆ ನೋಡ್ತಿರೋದಕ್ಕೆ. ಅಂದ್ರೆ ನೀಟಾಗಿ ಮಜ್ಜಿಗೆ ಎಲ್ಲ ಕೆಳಗೆ ಹೋಗ್ಬಿಡ್ತಮ್ಮ ಇದು.
ಹೌದು ಹೌದ್ರಿ
ಓಕೆ, ಈಗ ಇದನ್ನ ತಗೊಂಡೋಗಿ ಫ್ರಿಡ್ಜ್ ಅಲ್ಲಿ ಇಡ್ತೀರಿ.
ಹೌದ್ರಿ, ತೊಳಿತೇವಿ, ನೀರು ಹಾಕ್ತೇವೆ.
ಹಾ, ಒಂದ್ಸರಿ ನೀರಾಕಿ ತೊಳಿಬೇಕಿದು.
ಹೌದು, ತೊಳೆದಿಂದ್ರೆ ಮಜ್ಜಿಗೆ ಅಂಶ ಎಲ್ಲ ಹೋಗ್ತೈತಿ.
ಹಾ, ಓಕೆ,
ಆ ನಂತರ ಅದನ್ನು ಫ್ರಿಜ್ನಾಗ ಇಡ್ತೇವೆ.
ಫ್ರಿಡ್ಜ್ ಅಲ್ಲಿ ಇಡ್ತೀರಿ.
ಹೌದು,
ಫ್ರಿಡ್ಜ್ ಅಲ್ಲಿ ಒಂದೆರಡು ದಿನ, ಅಂದ್ರೆ ತುಪ್ಪ ಯಾವಾಗ ಮಾಡ್ಬೇಕಾಗಿರುತ್ತೆ ಅವಾಗ ಮತ್ತೆ ತೆಗಿಯೋದು.
ಆವಾಗ ತೆಗೆದು ಮಾಡಿ.
ಓಕೆ,
ಇದು ಪ್ರೊಸೆಸ್ ಭಾಳ ಇರ್ತೈತಲ್ಲ, ಅದಕ್ಕೆ 15 ದಿವ್ಸಕ್ಕೊಮ್ಮೆ ಹಿಂಗೆ ನಾವು ತುಪ್ಪ ಮಾಡ್ತೇವೆ.
ಹಾ, ನಿಮ್ಗೆ ಯಾವಾಗ ಬೇಕೋ ಅವಾಗ ತುಪ್ಪ ಮಾಡ್ಕೊಳೋದು.
ಹಾಂ, ತುಪ್ಪ ಮಾಡ್ತೇವೆ.
ಓಕೆ, ಬಟ್ ಬೆಣ್ಣೆ ಎಷ್ಟು ದಿನ ಇಟ್ಟರು ಫ್ರಿಡ್ಜ್ ಅಲ್ಲಿ ಇಟ್ಟರು ಕೆಡಲ್ಲ, ಹಂಗೆ ಇಟ್ಟರು ಕೆಡಲ್ಲ ಫ್ರಿಡ್ಜ್ ಅಲ್ಲಿ.
ಅದು ಏನೂ ಆಗಲ್ಲ, ಅದ್ರ ಕಡೆ ಕೆಡಬಾರ್ದು, ಫ್ರಿಜ್ನೊಳಗೆ ಇಡ್ಬೇಕು,
ಓಕೆ, ಫ್ರಿಡ್ಜ್ ಅಲ್ಲಿ ಇಡಬೇಕು. ಓಕೆ, ಅಂದ್ರೆ ಅದು ಮೆಲ್ಟ್ ಆಗ್ಬಾರ್ದು, ಕರಗಬಾರ್ದು ಅಂತ.
ಕರಗಬಾರ್ದು.
ಹಾ,
ಮತ್ತು ಮಜ್ಜಿಗೆ ಅಂಶ ಇರ್ತೈತಲ್ಲ, ಬೆಣ್ಣೆ ಕಡತೈತಿ.
ಓಕೆ,
ಹೌದು, ಕಡೆಗೆ ಬೆಣ್ಣೆ ಇಟ್ಟರೆ ಬೆಣ್ಣೆ ಅದು ಫಂಗಸ್ ಬರ್ತೈತಿ.
ಹಾ,
ಹೀಗೆಲ್ಲ ಅನೇಕ ಕಾರಣಗಳು ಅದಾವ. ಅದಕ್ಕೆ ಡೈಲಿ 2 ದಿವ್ಸಕ್ಕೊಮ್ಮೆ ಕಾಸಕ್ಕಾಗಂಗಿಲ್ಲ ನಾವು, ಯಾಕೆ ಅದಕ್ಕೆ ಒಂದು ವಾರ 15 ದಿವ್ಸಕ್ಕೊಮ್ಮೆ ಕಾಸ್ತೇವೆ.
ಹ್ಮ್, ಓಕೆ ಅಮ್ಮ.
ಈಗ ಬುರುಗ್ ಬರಕತ್ತಂದ್ರೆ ಒಂದು ಸ್ಟೆಪ್ ತುಪ್ಪ ಕಾಯಿತು.
ಅಮ್ಮ, ಈಗ ಒಂದು ಸ್ಟೆಪ್ ಕಾದಿದೆ. ಹಾ, ಇನ್ನೂ ಒಂದು ಸ್ಟೆಪ್ ಇದೆ.
ಹಾಂ, ಇನ್ನೂ ಒಂದು ಸ್ಟೆಪ್ ಇದೆ, ಆನಂತರ ಇನ್ನೊಂದು ಥರ್ಡ್ ಸ್ಟೆಪ್ ಅದಾವ ಇದೆ.
3 ಸ್ಟೆಪ್ ಅಲ್ಲಿ ಕಾಯ್ಬೇಕು ತುಪ್ಪ.
ಹೌದು, ಕಾಯ್ದು ಇದು ಉಕ್ಕು ಬರ್ತೈತೆ ನೋಡ್ರಿ.
ಓಕೆ,
ಇದು
ಹೌದು ನೋಡಿ ಸ್ನೇಹಿತರೆ, ಈಗ ಫಸ್ಟ್ ಬ್ರೌನ್ ಕಲರ್ಗೆ ಚೇಂಜ್ ಆಗ್ತಾ ಇದೆ, ಅಂದ್ರೆ ಉಕ್ಕು ಬರ್ತಾ ಇದೆ ಈಗ. ನೋಡೋಣ ಅಮ್ಮ, ಇದು ಉಕ್ಕುತ್ತಾ ಮೇಲೆ?
ಇಲ್ಲ ಕಡಿಮೆ ಹಾಕ್ಯವಲ್ಲ
ಇಲ್ಲ, ಉಕ್ಕಲ್ಲ. ಓಕೆ, ವಾ,
ನಾವು, ಜಾಸ್ತಿ ಕ್ವಾಂಟಿಟಿ ಹಾಕಿದ್ರೆ ಉಕ್ತೈತಿ.
ಓಕೆ,
ಅದು ಒಂದು ಲಿಮಿಟ್ ಹಾಕ್ಬೇಕಲ್ಲ.
ಇದೆಲ್ಲ ತುಪ್ಪ ರೆಡಿ ಆದ್ಮೇಲೆ ನೀಟಾಗಿ ಸೋಸಿ ಬಾಟ್ಲಿಗೆ ಹಾಕ್ಬಿಡೋದು.
ಹೌದು, ಒಂದೇ ದಿನಕ್ಕೆ ಬಾಟ್ಲಿ ಹಾಕಲ್ಲ, ಕಾಸಿ ಒಂದು ಟಾಕೆಗೆ ಹಾಕ್ತೇವೆ ಸೋಸಿ.
ಅಂದ್ರೆ ಆಮ, ಓಕೆ, ಹಾ,
ಅದು ತಣ್ಣಗಾಗಬೇಕು 2 ದಿನ. 2 ದಿನ ಆದಿಂದ ಅದನ್ನು ಬಾಟ್ಲಿಗೆ ಹಾಕ್ತೇವೆ. ಎರಡನೇ ಸ್ಟೆಪ್ ಇದು.
ಇದು ಎರಡನೇ ಸ್ಟೆಪ್, ಅಂದ್ರೆ ಬುರುಗ್ ಬಂದು ನಿಂತಿದೆ.
ಬುರುಗ ನಿಂತಿದೆ.
ಓಕೆ, ಇನ್ನು ಎಷ್ಟೊತ್ತು ಬಾಯ್ಲ್ ಆಗ್ಬೇಕಮ್ಮ ಹಿಂಗೆ?
ಇನ್ನೂ ಅರ್ಧ ಗಂಟೆ ಬೇಕು.
ಇನ್ನು ಅರ್ಧ ಗಂಟೆ ಬೇಕು. ಓಹೋ,
ಇದು ಬಾಯ್ಲ್ ಮಾಡೋಕ್ಕೆ ಟೈಮ್ ಭಾಳ ಬೇಕು.
ಓಕೆ,
ತುಪ್ಪ ಕಾಸ್ಲಿಕ್ಕೆ ಭಾಳ ಟೈಮ್ ಬೇಕು.
ಅಂದ್ರೆ ಎಷ್ಟು ಸಣ್ಣಗೆ ಉರಿ ಇಟ್ಟು ಬಾಯ್ಲ್ ಮಾಡ್ತೀವಿ.
ಕಾಸ್ತೇವಿ ಅಷ್ಟು ತುಪ್ಪ ಚಲೋ.
ಓ,
ಮತ್ತು ಈಗ ತುಪ್ಪ ಎರಡನೇ ಹಂತಕ್ಕೆ ಬಂದಿದೆ.
ಎರಡನೇ ಹಂತ ಇದು.
ಹಾಂ, ಇನ್ನೂ ಒಂದು 10 ನಿಮಿಷ ಒಳಗೆ ಇದು ಪೂರ್ಣ ಬರ್ತೈತೆ ತುಪ್ಪ.
ಪೂರ್ಣ ಬಂದ್ಬಿಡುತ್ತೆ.
ಹೌದು ನೋಡಿ, ನೀರು ಎಲ್ಲ ಹೆಂಗೆ ಗುಳ್ಳಿ ಗುಳ್ಳಿ ಎಲ್ಲ ಬರ್ತಾ ಇದೆ
ಓಕೆ, ಬ್ರೌನ್. ನಮಗೆ ಮೊದ್ಲು ಇದು ಬರೀ ಯೆಲ್ಲೋ ಕಲರ್ ಮಾತ್ರ ಇತ್ತು, ಕಾದು ಕಾದು ಈಗ ತುಪ್ಪ ಆಗ್ತಾ ಇದೆ, ಕನ್ವರ್ಟ್ ಆಗ್ತಾ ಇದೆ, ಬ್ರೌನ್ ಕಲರ್ ಬಂತು. ಈಗ ನಾವ್ ಹಾಕಿದ್ದ ಎಲೆಗಳೆಲ್ಲ ನೋಡಿ ಹೆಂಗಾಗಿದೆ, ಕುದ್ದು ಕುದ್ದು ಕುದ್ದು.
ನೋಡಿ. ಇದು ಮೂರನೇ ಹಂತ, ಇದು ತುಪ್ಪ ಕಾಸು ಇದು
ಆಮ, ಈಗ ಕಂಪ್ಲೀಟ್ ಆಗಿ ತುಪ್ಪ ಆಯ್ತು. ಈಗ
ಆಯ್ತ್ರಿ, ವಾಸನೆ ಬರ್ತಾ ಇದೆ.
ಈಗ ಇನ್ನೂ ಎಷ್ಟೊತ್ತಾಗುತ್ತಮ್ಮ ಇದು?
ಇನ್ನೊಂದು 5 ನಿಮಿಷ ಆಯ್ದ್ರೆ ಮುಗ್ತದೆ.
ಇನ್ನೊಂದು 5 ನಿಮಿಷ ಆದ್ರೆ ಆಯ್ತು.
ಆಯಿತು.
ಓಕೆ, ಗ್ಯಾಸ್ ಆಫ್ ಮಾಡಿದ್ರಿ.
ಹೌದ್ರಿ,
ಓಕೆ, ಈಗ ಇದು ಕಂಪ್ಲೀಟ್ ಆಯ್ತಾ?
ಆಯ್ತು ರೀ.
ಈಗ ಇದ್ರಲ್ಲಿ ಎಷ್ಟೊತ್ತು ಬಿಡಬೇಕು?
ಇದ್ರಾಗ ಒಂದು 10 ನಿಮಿಷ 15 ನಿಮಿಷ.
10 ನಿಮಿಷ ಬಿಡಬೇಕು.
ಹೌದು, ಅಂದರೆ ಇದಷ್ಟೆಲ್ಲ ಹೀಟಾಗಿ ಎಲ್ಲ ಬುರಿಗೆಲ್ಲ ನಿಲ್ಬೇಕಿದ್ರೆ.
ಈ ಬುರುಗೆಲ್ಲ ನಿಲ್ಲುತ್ತೆ, ಈಗ ಸ್ಟೇಬಲ್ ಆಗುತ್ತೆ.
ಹೌದು ಹೌದು
ಓಕೆ, ಈಗ ಇದಾದ್ಮೇಲೆ ಪಾತ್ರೆಗೆ ಹಾಕ್ತೀರಾ?
ಹೌದ್ರಿ, ಸೋಸ್ತೇವೆ, ಡಬಲ್ ಫಿಲ್ಟ್ರ್ ಮಾಡ್ತೇವೆ.
ಸೋಸಿ ಪಾತ್ರೆಗೆ ಹಾಕೋದು. ಓಕೆ,
ಡಬಲ್ ಇದು ನಲ್ಲಿಗೆನೆ ಹಿಡಿತೇವೆ ನಾವು.
ಈ ನಲ್ಲಿಗೆ ಫಿಲ್ಟರ್ ಆಗಿ ಸೋಸಿ ನೀಟಾಗಿ ಇಟ್ಬಿಡೋದು, ಅದಾದ್ಮೇಲೆ ಪ್ಯಾಕ್ ಮಾಡೋದಾ?
ಹೌದು, ಹಿಡಿದು ಅಲ್ಲೇ ನೀಟಾಗಿ. ಹೌದು,
ಸರಿ ಬನ್ನಿ ಅಮ್ಮ, ಮೇಲೆ ಪ್ಯಾಕ್ ಮಾಡಲ್ಲ ಹೋಗೋಣ.
ಹಾಂ
ಅಮ್ಮ ಹೇಳಿ ಅಮ್ಮ, ಈಗ ಪ್ಯಾಕ್ ಆಗಿರೋದು ಇದೆಲ್ಲ?
ಹೌದು.
ಹೌದಮ್ಮ, ಹೇಳಿ ಅಮ್ಮ, ಇದು ಎಷ್ಟಿದ್ದು, ಇದು ಎಷ್ಟಿದ್ದು, ಏನಿದು ಅಂತ.
ಇದು 250 ಗ್ರಾಮು ಇದಿದೆ ರೀ.
ಇದಮ್ಮ.
ಹೌದು.
ಓಕೆ,
ಹಾಂ, ಇದು 500 ಗ್ರಾಮ್, ಅರ್ಧ ಕೆಜಿ ಅಂದ್ರೆ ಹಾಂ ಅರ್ಧ ಕೆಜಿ ಇದು.
ಇದು ಅರ್ಧ ಕೆಜಿ. ಅಮ್ಮ ಓಕೆ, ಈಗ ಇದು ಬೇಕಂದ್ರೆ ಏನ್ ಮಾಡ್ಬೇಕು?
ನೀವು ಬೇಕಂದ್ರೆ ನಮ್ಮದು ಆ್ಯಪ್ ಇದೆ, ಅದ್ರೊಳಗೆ ನೀವು ತಿಳಿಸಿದರೆ, ಫೋನ್ ಮಾಡಿದ್ರೆ ನಾವು ನಿಮ್ಗೆ ಮುಟ್ಟಿಸ್ತೇವೆ.
ಹಾ, ಮುಟ್ಟಿಸ್ತೀರಿ.
ಹೌದು, ಅದು ಕೊರಿಯರ್ ಮಾಡಿ ಕಳಿಸ್ತೇವೆ.
ಓಕೆ ಓಕೆ,
ನೀವು ಮೊದಲು ಫೋನ್ಪೇ ಮಾಡಬೇಕು, ನಿಮ್ಮದು ಎಲ್ಲ ಅಡ್ರೆಸ್ ಕಳಿಸ್ಬೇಕು.
ಹಾ
ಆ ನಂತರ ನೀವು ಬೇಕಂತಂದ್ರೆ ನೀವು ಫೋನ್ಪೇ ಮಾಡಿದರೆ ನಮ್ಮ ಅಕೌಂಟಿಗೆ ದುಡ್ಡನ್ನು ಕಳಿಸಿದ್ರೆ ಅಂದರೆ ನಿಮಗೆ ನಾವು ಇಮಿಡಿಯೇಟ್ ನಾವು ಕೊರಿಯರ್ ಮಾಡಿ ನಿಮ್ಮ ಇಲ್ಲಿಗೆ ಮುಟ್ಟಿಸ್ತೇವೆ.
ಓಕೆ ಸ್ನೇಹಿತರೆ, ಇಲ್ಲಿ ಅಮ್ಮ ಹೇಳ್ತಿರೋದು ಇಷ್ಟೇ ಸ್ನೇಹಿತರೆ.
ಹಾಂ,
ಈಗ ಕಾಲ್ ಕೆಜಿದು ಅರ್ಧ ಕೆಜಿದು ಬಾಟ್ಲ್ ಇದೆ ಇವ್ರ ಹತ್ರ. ಗೀ ಅಲ್ಲದೆ ಇವ್ರು ಕೋಲ್ಡ್ ಪ್ರೆಸ್ ಆಯಿಲ್ ಕೂಡ ಮಾಡ್ತಾರೆ. ಅಂದ್ರೆ ಈಗ ದೇಸಿ ಹಸುಗಳಿಗೆ ಇವ್ರು ಯಾವುದೇ ಇಂಡಿ ಬೂಸ ಹಾಕ್ಬೇಕಲ್ಲ, ಆ ಇಂಡಿ ಬೂಸ ಹಾಕ್ಬೇಕಂತಂದ್ರೆ ಇವರಲ್ಲೇ ರೆಡಿ ಆಗಿರುವಂತ ಇಂಡಿ ಬೂಸ ಹಾಕ್ತಾರೆ. ಅಂದ್ರೆ ಆ ಎತ್ತಿನ ಗಾಣದಿಂದ ಆಯಿಲ್ ತೆಗಿತಾರೆ, ಆ ಗಾಣದಿಂದ ಆಯಿಲ್ ತೆಗ್ದಿರೋ ಆಯಿಲ್ ಕೂಡ ಇವ್ರ ಹತ್ರ ಸಿಗುತ್ತೆ. ನಿಮ್ಗೆ ಕುಸುಬಿ ಎಣ್ಣೆ ಸಿಗುತ್ತೆ, ಕೊಬ್ಬರಿ ಎಣ್ಣೆ ಸಿಗುತ್ತೆ, ಜೊತೆಗೆ ಶೇಂಗಾ ಎಣ್ಣೆ ಕೂಡ ಸಿಗುತ್ತೆ. ಎಣ್ಣೆ ಅಲ್ಲದೆ ಈ ತರ ತುಪ್ಪನೂ ಸಿಗುತ್ತೆ. ಸೊ ಹಂಗಾಗಿ ನೀವೇನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೇಕಂತಂದ್ರೆ ನಾನು ನಂಬರ್ ಹಾಕಿರ್ತೀನಿ, ಒಂದ್ಸರಿ ನಂಬರಿಗೆ ಕಾಲ್ ಮಾಡಿ ತಿಳ್ಕೊಳ್ಳಿ, ಡೀಟೇಲ್ ತಿಳ್ಕೊಳ್ಳಿ, ಡೀಟೇಲ್ ತಿಳ್ಕೊಂಡು ಕಾಲ್ ಮಾಡಿ. ಅದ್ಭುತವಾದಂಥ ಇವತ್ತು ನೋಡಿ, ಇವತ್ತು ದೇಸಿ ಹಸುವಿನ ತುಪ್ಪ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ನಿಮ್ಮ ಮನೆ ಬಾಗಿಲಿಗೆ ದೇಸಿ ಹಸುವಿನ ತುಪ್ಪ ಸಿಗ್ತಾ ಇದೆ. ಅದು ಅಮ್ಮನ ಕೈಯಾರೆ ಮಾಡಿರೋಂಥ ದೇಸಿ ತುಪ್ಪ. ರೈತರುಗಳಿಗೆ ನಾವೆಲ್ಲ ಸಪೋರ್ಟ್ ಮಾಡೋಣ, ಯಾಕಂದ್ರೆ ಇವತ್ತು ರೈತ ಮಾತ್ರ ದೇಶದ ಬೆನ್ನೆಲುಬು ಅಂತ ಹೇಳ್ಬೋದು. ಸೊ ಹಂಗಾಗಿ ನಾವು ರೈತರಿಗೆಲ್ಲ ಬೆಂಬಲಿಸೋಣ. ಸಾಧ್ಯವಾದ್ರೆ ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ, ಒಂದು ಅರ್ಧ ಕೆಜಿ ಕಾಲ್ ಕೆಜಿ ತಗೊಂಡು ಟೇಸ್ಟ್ ಮಾಡಿ ನೋಡಿ. ಆಮೇಲೆ ಇಷ್ಟ ಆಯ್ತು ಅಂತಂದ್ರೆ ನೀವೇ ತಗೊಂಡೇ ತಗೊಂತೀರ ಅಂತ ನನ್ನ ನಂಬಿಕೆ ಇದೆ ಸ್ನೇಹಿತರೆ. ನೋಡಿ, ಈ ತರದ ರೈತರಿಗೆಲ್ಲ ಸಪೋರ್ಟ್ ಮಾಡೋದ್ರಿಂದ ದೇಶದ ಬೆನ್ನೆಲುಬನ್ನ ಸ್ಟ್ರೆಂತ್ ನ ಗಟ್ಟಿ ಮಾಡ್ದಂಗಂತ ನನಗನ್ಸುತ್ತೆ ಸ್ನೇಹಿತರೆ. ಅಮ್ಮ ತುಂಬಾ ಧನ್ಯವಾದ, ಬಂದಿದ್ದು ಬಹಳ ಖುಷಿ ಆಯ್ತು ಅಂತ ತಮ್ಮ ಹತ್ರ.
ಹೌದು, ನನಗೆ ನೀವು ಬಂದದ್ದು ಭಾಳ ತುಂಬ ಖುಷಿ ಆಯಿತು.
<laughs> ಖಂಡಿತ ಅಮ್ಮ, ನಮ್ದು ಶರಣು ಶರಣಾರ್ಥಿ ಅಮ್ಮ.
ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಹಾಂ.
ಈಗ.